ಜ್ಯೋತಿರ್ಭೀಮೇಶ್ವರ ವ್ರತಕಥೆ ಹಾಡಿನ ರೂಪದಲ್ಲಿ. ಧರೆಯೊಳುತ್ತಮನೊಬ್ಬ ವೈದಿಕ ಬ್ರಾಹ್ಮಣಗೆ ಇರುವರೇಳು ಮಂದಿ ಕನ್ನಿಕೆಯರು, ಅದಕ್ಕಿಂತ ಕಿರಿಯೋಳ ಧಾರೆಯ ನೆರೆದರು ಅಳಿದ ಕುಮಾರನ ಹಣವಿನಾಸೆಗೆ. ಆ ಮಾತು ಪಿತೃಗಳು ಅತಿ ದುಃಖ ಪಡುತ್ತಿರಲು ಆರುಣ್ಯದೊಳಗೆ ಅವರಿಬ್ಬರಿಹರು. ಬೋರೆಂಬ ಕಾರ್ಮಳೆಯು ಎದುರಾಗಿ ಬರಲು ಅರಸ ಬಂದನೆ ನಿಜಲಾಯಕ್ಕೆ. ಆ ಸಮಯದೊಳಗೊಬ್ಬ ಗೋಗಳನ್ನೇ ಹೊಡಕೊಂಡು ಗೋಗಳು ಬರುವುದನ್ನು ತರಣಿ ಕಂಡು ಏನು ಕಾರಣವೆಂದು ಗೋಗಳನ್ನು ಕೇಳಲು ಧೀಮಾಸೆಯ ನೋಮಿ ಲೋಕದೊಳಗೆ ಹಿಂದೋದ ವರ್ಷದಲ್ಲಿ ತಂದೆ ತಾಯಿ ಮನೆಯಲ್ಲಿ ಮಾಡಿದ್ದ ವ್ರತವನ್ನು ಮರೆತೆನೆಂದು ಈಗ ಗೋಗಳು ಬಂದು ನೆನಪು ಮಾಡಿದವೆಂದು ಮಾನಿನಿ ಚಿಂತೆ ಪಟ್ಟಳು. ಹಾಗೆ ಮುನಿತಡಿಗೋಗಿ ಬೇಗದಲ್ಲಿ ಮೈ ತೊಳೆದು ದೇವಾಂಗ ಪಟ್ಟೆ ವಸ್ತ್ರವನ್ನೇ ಉಟ್ಟು ತೋಯ್ದ ಮಳಲನೆ ತೆಗೆದು ಕಾಲದೀವಿಗೆ ಮಾಡಿ ನಾರು ಬತ್ತಿ ನೀರು ಎಣ್ಣೆ ನೆರೆದಳು. ಉಂಡೆ ಮಳಲನೆ ತೆಗೆದು ಭಂಡಾರವನ್ನೇ ಮಾಡಿ ಗಂಧಾಕ್ಷತೆ ಧೂಪದೀಪಗಳಿಂದ ಚಂದದಿಂ ಗೋಗಳನ್ನು ಎದುರುಗೊಂಡು ಪೂಜೆ ಮಾಡಿ ಗಂಡನ ಪ್ರಾಣವನ್ನು ಪಡೆದಳಾಕೆ. ಒಂಬತ್ತು ಬಗೆ ಪತ್ರೆ ಪುಷ್ಪವನ್ನೇ ಅರ್ಪಿಸಿ ಉಂಡಲಿಗೆ ನೆನಗಡಲೆ ನಿನಗರ್ಪಿಸಿ ತಂದು ಕಾಮಂಡಲದ ಉದಕವನ್ನೇ ತಳೆಯಲು ಭೂಮಂಡಲಾಧಿಪತಿ ಮೂರ್ಛೆ ತಳೆದನು. ಹಿಂದೋದ ವರ್ಷದಲ್ಲಿ ತಂದೆ ತಾಯಿ ಮನೆಯ ಭಂಡಾರವನ್ನು ತಮ್ಮ ಒಡೆದಿದ್ದನು. ಇಂದು ಭಂಡಾರವನ್ನು ಒಡೆಯವರ್ಯಾರಿಲ್ಲವೆಂದು ಅಂಗನೇ ತುಂಬಿದಳೆ ಅರಳಗಣ್ಣ. ಕೊಡಲಿ ಖಡ್ಗವ ಪಿಡಿದು ಒಡೆದ ಭಂಡಾರವನು ಸರಿಪಾಲನೆ ಮಾಡಿ ತೆಗೆದುಕೊಂಡು ಜಡೆಯ ಶಂಕರನು ಪಾರ್ವತೀ ದೇವಿಯು ತೆರಳಲು ಮಡದಿನ ಕರಕೊಂಡು ಮನೆಗೆ ಬಂದ. ಬಾರಮ್ಮ ಸೊಸೆ ಎಂದು ಬಾಲೈಸಿ ತರ್ಕೈಸಿ ಪ್ರಾಣದೊಲ್ಲಭನ ಹೇಗೆ ಪಡೆದೆಯಮ್ಮ? ಪಾರ್ವತಿ ಪರಮೇಶ್ವರರು ನೋಮೀನೆ ಮಾಡಿಸಿದರು, ಕಾಲದೇವಿಗೆ ವೃತವನ್ನೇ ಮಾಡಿದೆ. ಎತ್ತ ನೋಡಿದರತ್ತ ಮುತ್ತುರತ್ನದ ರಾಶಿ, ಉಪ್ಪರಿಗೆ ಮನೆಗಳು ಕಟ್ಟಿದ ಪಶುಗಳು, ಇಷ್ಟ ಸಂಪತ್ತನು ಸಕಲ ಸಂಪತ್ತನು ಕೊಟ್ಟು ರಕ್ಷಿಸುವಂಥ ಪಾರ್ವತಿ ಪರಮೇಶ್ವರರು. ಜಯಮಂಗಳಂ ನಿತ್ಯ ಶುಭಮಂಗಳಂ, ಜಯಮಂಗಳಂ ನಿತ್ಯ ಶುಭಮಂಗಳಂ.